ಹೊಸ ವರ್ಷವಂದ್ರೆ ಸಾಮಾನ್ಯವಾಗಿ ಪಶ್ಚಿಮ ಸಂಸ್ಕೃತಿಯ ಅಬ್ಬರ ಹಾಗೂ ಪಾರ್ಟಿಗಳೇ ಕಣ್ಮುಂದೆ ಬರ್ತದೆ. ಆದರೆ ನೆಲಮಂಗಲ ಸಮೀಪದ ದಾಸನಪುರದಲ್ಲಿ ಇರುವ ಹಾರ್ವರ್ಡ್ ಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ತಾರರ ಹೊಸ ವರ್ಷವನ್ನು ಅತ್ಯಂತ ವಿನೂತನವಾಗಿ ಮತ್ತು ಅರ್ಥಪೂರ್ಣವಾಗಿ ಬರಮಾಡಿಕೊಳ್ಳಲಾಯಿತು. ಸನಾತನ ಹಿಂದೂ ಧರ್ಮದ ಸಂಪ್ರದಾಯಗಳಿಗೆ ಆದ್ಯತೆ ನೀಡಿ ಸಂಸ್ಕಾರಯುತವಾಗಿ ಸಂಭ್ರಮಿಸುವ ಮೂಲಕ ಈ ಶಾಲೆ ಗಮನ ಸೆಳೆದಿದೆ. ಶಾಲೆಯ ಸಂಸ್ಥಾಪಕ ರಾಜಣ್ಣ ಅವರ ಕುಟುಂಬದವರು ಶಾಲೆಯ ಪುಟಾಣಿ ಮಕ್ಕಳಿಗೆ ಪಾದಪೂಜೆ ಮಾಡಿ ಫಲತಾಂಬೂಲ ವಿತರಿಸಿ ಆಶೀರ್ವಾದ ಪಡೆದರು. ಮಕ್ಕಳಲ್ಲಿ ದೈವತ್ವವನ್ನು ಕಾಣುವ ಈ ವಿಶಿಷ್ಟ ಆಚರಣೆಯ ಜೊತೆಗೆ ಮಕ್ಕಳ ತಂದೆ ತಾಯಂದಿರು ಅವರ ತಂದೆ ತಾಯಂದಿರಿಗೆ ಪಾದಪೂಜೆ ಮಾಡುವ ಮೂಲಕ ಮಾತೃ ಪ್ರೇಮ ಮೆರೆದರು. ಈ ಮೂಲಕ ಮುಂದಿನ ಪೀಳಿಗೆಗೆ ತಂದೆ ತಾಯಿ, ಅಜ್ಜಿ ತಾತ ಅವರ ಮಹತ್ವ, ಗೌರವ ಹಾಗೂ ಭಾರತೀಯ ಸಂಸ್ಕೃತಿಯ ಅರಿವು ಮೂಡಿಸುವ ಪ್ರಯತ್ನ ಮಾಡಲಾಯಿತು. ಈ ಸಂದರ್ಭದಲ್ಲಿ ಲೋಕ ಕಲ್ಯಾಣಕ್ಕಾಗಿ ಗೋಮಾತೆ ಹಾಗೂ ಶಿವಪಾರ್ವತಿ ದೇವಿಯ ಆರಾಧನೆಯನ್ನ ಉತ್ಸವ ರೀತಿಯಲ್ಲಿ ಆಚರಿಸಲಾಯಿತು. ಶಾಲಾ ಆವರಣವು ಮಂತ್ರಘೋಷಗಳಿಂದ ಹಾಗೂ ಪೂಜಾ ವಿಧಿವಿಧಾನಗಳಿಂದ ಆಧ್ಯಾತ್ಮಿಕ ಕೇಂದ್ರದಂತೆ ಕಂಗೊಳಿಸಿತು. ಭಕ್ತಿಯ ಜೊತೆಯೇ ಜ್ಞಾನಕ್ಕೂ ಆದ್ಯತೆ ನೀಡಿದ ಶಾಲಾ ಮಂಡಳಿಯು ಮಕ್ಕಳಿಗಾಗಿ ವಿಜ್ಞಾನ ವಸ್ತು ಪ್ರದರ್ಶನವನ್ನು ಆಯೋಜಿಸುವ ಮೂಲಕ ಸಂಪ್ರದಾಯ ಹಾಗೂ ವಿಜ್ಞಾನದ ಸಮಾಗಮಕ್ಕೆ ಸಾಕ್ಷಿಯಾಯಿತು.
ಹೇಳಿ ಸರ್, ಇವತ್ತಿನ ಕಾರ್ಯಕ್ರಮದ ವಿಶೇಷ ಏನು?
ನಿಮಿಷದೊಳಗಡೆ ಹೇಳೋದು.
ಹೊಸ ವರ್ಷದ ಶುಭಾಶಯಗಳೊಂದಿಗೆ ನಮ್ಮ ಸಮಸ್ತ ವಾಹಿನಿಯ ವೀಕ್ಷಕರಿಗೆ ನಮ್ಮ ಸಂಸ್ಥೆ ತಾಯಿ ಹೆಸರಲ್ಲಿ ಅನಂತ ಕೋಟಿ ಪ್ರಣಾಮಗಳು. ಜೊತೆಗೆ ನಮ್ಮ ಆ, ಬ್ರಹ್ಮ ವಿಷ್ಣು ಮಹೇಶ್ವರ ನಮ್ಮ ಏನ್ಸಿಯೆಂಟ್ ಒಂದು ಪರಂಪರೆ ಹೆಸರಲ್ಲಿ ನಮ್ಮ ಆ, ರಾಜ್ಯದ ಜನತೆಗೆ ನಮ್ಮ ಸಂಸ್ಥೆ ಹೆಸರಲ್ಲಿ ನಾನು ಶಿರಷ್ಟಾಂಗ ನಮಸ್ಕಾರಗಳೊಂದಿಗೆ ಇವತ್ತಿನ ಕಾರ್ಯಕ್ರಮ ಏನು ಅಂತ ಅಂದರೆ, ನಮ್ಮ ಏನ್ಸಿಯೆಂಟ್ ಕಲ್ಚರು ನಮ್ಮ ಪರಂಪರೆಯಲ್ಲಿ ಪ್ರಕೃತಿ ನಮ್ಮನ್ನು ಪ್ರೆಸೆಂಟ್ ಮಾಡಿದೆ. ನಾವು ಪ್ರಕೃತಿ ತಾಯಿ ಸೇವೆಯನ್ನು ಮಾಡ್ತಾ ಇದ್ವಿ. ಪ್ರ ಪ್ರ- ಪ್ರಕೃತಿ ತಾಯಿ ಸೇವೆ ಅಂದರೆ ನಮ್ಮ ಪೂರ್ವಜರು, ನಮ್ಮ ಆ್ಯನ್ಸಿಸ್ಟರ್ಸು, ತಾತ, ಅಜ್ಜಿ, ತಂದೆ, ತಾಯಿ, ಈ ರೀತಿ ನಾವು ಇವತ್ತು ಈ ಲೋಕದಲ್ಲಿ ನಿಮ್ಮ ನಮ್ಮ ವಾಹಿನಿ ವಾಹಿನಿ ಮುಂದೆ ನಿಂತಿದ್ದೀವಿ. ಸೊ ಈ ಒಂದು ನಮ್ಮ ಸಂಸ್ಥೆ ತಾಯಿ ದಿನಾಚರಣೆ ಅಂಗವಾಗಿ ನಮ್ಮ ಒಂದು ಸಂಸ್ಥೆಯಲ್ಲಿ ನಮ್ಮ ಪೇರೆಂಟ್ಸು ಪೇರೆಂಟ್ಸ್ ಪಾದ ಪೂಜೆ ಮಾಡುವಂಥದ್ದು, ಮತ್ತು ಪ್ರಕೃತಿ ತಾಯಿಯ ಸ್ವರೂಪಿಣಿ ಕನ್ಯಾಮಣಿ ಪೂಜೆ ಮಾಡುವಂಥದ್ದು, ಗೋಪೂಜೆ ಮಾಡುವಂಥದ್ದು. ಸೊ ಇವೆಲ್ಲವೂ ನಮ್ಮ ಪ್ರಕೃತಿಯಲ್ಲಿ, ನಮ್ಮ ಧರ್ಮದಲ್ಲಿ, ನಮ್ಮ ಪರಂಪರೆಯಲ್ಲಿ ಪ್ರಕೃತಿ ಈ ರೂಪದಲ್ಲಿ ನಮ್ಮ ಮನುಕುಲವನ್ನು ನಮ್ಮ ಸತ್ಯಯುಗ, ತ್ರೇತಾಯುಗ, ದ್ವಾಪರಯುಗ, ಕಲಿಯುಗದಲ್ಲಿ ಕ್ಯಾರಿ ಮಾಡ್ಕೊಂಡ್ ಬಂದಿರೋದ್ರಿಂದ ವಿಶ್ವಕ್ಕೆ ಮತ್ತು ರಾಜ್ಯಕ್ಕೆ, ದೇಶಕ್ಕೆ ನಮ್ಮ ಸಂಸ್ಕಾರ ಯಾವುದು ಅಂತ ತಿರುಗಿ ನೋಡಿ ಅಂತ ನಮ್ಮ ಆ, ರಾಜ್ಯದ, ದೇಶದ ಆ, ಒಂದು ನಮ್ಮ ಏನು ಬಂಧುವರ್ಗಕ್ಕೆ, ನಮ್ಮ ಮನುಕುಲಕ್ಕೆ ನಮ್ಮ ಸಂಸ್ಥೆಯಿಂದ ಒಂದು ಈ ಕಾರ್ಯಕ್ರಮದ ಮುಖಾಂತರ ಎಲ್ಲರಿಗೂ ನಮನ ಹೇಳಿ, ಇದನ್ನು ನೋಡಿ ನಮ್ಮ ಏನ್ಸಿಯೆಂಟ್ ಪರಂಪರೆ, ನಮ್ಮ ಏನ್ಸಿಯೆಂಟ್ ಕಲ್ಚರು ಮರಿಬೇಡಿ, ಒಂದ್ಸರಿ ಹಿಂದೆ ತಿರುಗಿ ನೋಡಿ ಅಂತ ಹೇಳ್ಬಿಟ್ಟು ನಮ್ಮ ರಾಜ್ಯದ ಜನತೆಗೆ ನಾನು ನಮ್ಮ ವಾಹಿನಿ ಮುಖಾಂತರ ಮನವಿಯನ್ನು ಮಾಡ್ತಾ ಇದ್ದೀನಿ.
ಸರ್, ಹೊಸ ವರ್ಷ ಅಂದ್ರೆ ಮೋಜು ಮಸ್ತಿ,
ಡ್ಯಾನ್ಸು ಅದು ಇದು ಇರ್ತದೆ.
ಅದು ನಮ್ದಲ್ಲ.
ಇವತ್ತು ನೀವು ಹಾಂ.
ಯಾಕೆಂದ್ರೆ ಇವತ್ತು ನಾನು ನಮ್ಮ ಆ, ವಾಹಿನಿ ಮುಖಾಂತರ ಏನ್ ಹೇಳ್ತೀನಿ ಅಂದ್ರೆ, ನಮ್ಮ ಇಸ್ಕಾನ್ ಮುಖಾಂತರ ಇಡೀ ವಿಶ್ವದಲ್ಲಿ ಅರ್ಧ ವಿಶ್ವ ಇವತ್ತು ಹಿಂದೂಗಳಾಗಿ ನಮ್ಮ ಧರ್ಮವನ್ನ ಆಚರಣೆ ಮಾಡ್ತಾ, ನಮ್ಮ ಧರ್ಮದ ಹೆಸರಲ್ಲಿ ಭಗವಂತನ ಪ್ರ ಪ್ರಕೃತಿಯನ್ನು ಪ್ರಾರ್ಥನೆ ಮಾಡ್ತಾ ಜೀವನವನ್ನ ಕಟ್ಕೊಂಡಿದ್ದಾರೆ. ಆದ್ರೆ ನಾವೇನಾಗಿದ್ದೀವಿ ಅಂತ ನಮ್ಮ ಜನತೆ, ನಮ್ಮ ದೇಶದ ಬಂಧುಗಳಲ್ಲಿ ನಂದೊಂದು ಪ್ರಶ್ನೆ.
ತಮ್ಮ ಹೆಸರು?
ನೋಡ್ದಂಗೆ ಇನ್ಸ್ಟಿಟ್ಯೂಟ್ ನಾವು ಪ್ರೀ ಕೆ ಜಿಯಿಂದ ಹಾಕಿದೀವಿ ನಮ್ಮ ಮಗುನ. ತುಂಬಾ ಚೆನ್ನಾಗಿದೆ ಕಲ್ಚರ್. ಪ್ರತಿ ವರ್ಷನೂ ಇದೇ ತರ ಸಂಸ್ಕೃತಿ, ಇದೇ ತರ ಕಲ್ಚರ್ನ ಅವರು ನಡ್ಸ್ಕೊಂಡ್ ಬಂದಿದ್ದಾರೆ. ಪ್ರತಿ ವರ್ಷನೂ ಮಕ್ಳಿಗೆ ಫಸ್ಟ್ ಚಿಕ್ಕ ಮಕ್ಳಿಗೆ ದೇವ್ರ ತರ ಪೂಜಿಸ್ತಾರೆ, ಮತ್ತೆ ತಂದೆ ತಾಯಿಗೆ ನಮ್ಗೆ ಪಾದ ಪೂಜೆ ಮಾಡಿಸ್ತಾರೆ. ಇದೆಲ್ಲ ನೆಕ್ಸ್ಟ್ ನಮ್ಮ ಮಕ್ಳುಗಳು ಇದನ್ನ ಕಲ್ತ್ಕೊಂಡು ಮುಂದೆ ಮುಂದುವರ್ಕೊಂಡು ಈ ಕಲ್ಚರ್ನ ಮುಂದೆ ಫಾಲೋ ಮಾಡೋದಕ್ಕೆ ಇದು ತುಂಬಾ ಹೆಲ್ಪ್ ಆಗುತ್ತೆ. ಇವ್ರ ಇನ್ಸ್ಟಿಟ್ಯೂಟ್ ಅಂತೂ ಇದ್ರಲ್ಲಿ ಕಲ್ಚರ್ ಅಂತೂ ತುಂಬಾ ಚೆನ್ನಾಗಿದೆ. ಈ ಇನ್ಸ್ಟಿಟ್ಯೂಟ್ ನಾನು ಹೇಳಕ್ಕೆ ಆಗಲ್ಲ. ಪ್ರತಿ ವರ್ಷನೂ ಇದೇ ತರ, ಪ್ರತಿ ಇದೊಂದೇ ಅಂತಲ್ಲ, ಪ್ರತಿ ಹಿಂದೂ ಕಲ್ಚರ್ ಪ್ರತಿ ಹಬ್ಬನೂ ಇದೇ ತರ. ಎಲ್ಲ ಶಿವರಾತ್ರಿ ಆಗಿರ್ಬೋದು, ಯುಗಾದಿ ಆಗಿರ್ಬೋದು, ಸಂಕ್ರಾಂತಿ, ನಮ್ ಹಿಂದೂ ಕಲ್ಚರ್ ಯಾವ್ದನ್ನು ಇವ್ರು ಎಲ್ಲೂ ಬಿಟ್ಕೊಟ್ಟಿಲ್ಲ. ಪ್ರತಿ ಹಬ್ಬನೂ ತುಂಬಾ ಸ್ಪೆಷಲ್ ಆಗಿ, ಅಂದ್ರೆ ನಮ್ ಕಲ್ಚರ್ನ ಮಕ್ಳು ಪ್ರತಿಯೊಂದನ್ನು ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಡ್ತಾ ಹೋಗ್ತಾರೆ. ಹಂಗಾಗಿ ತುಂಬಾ ಚೆನ್ನಾಗಿದೆ ಸರ್.
ನೀವು ನಿಮ್ಮ ತಂದೆ ತಾಯಿಗೆ ಪಾದಪೂಜೆ?
ಹೌದು, ಮಾಡಿದ್ವಿ. ತುಂಬಾ ಚೆನ್ನಾಗಿದೆ. ಪ್ರತಿ ವರ್ಷ ಮಾಡ್ತಿದ್ದಾರೆ ಸರ್. ಪ್ರತಿ ಹಬ್ಬನೂ ಇದೇ ತರ ತುಂಬಾ ಕಲ್ಚರ್ ಆಗಿ ಮಕ್ಳುಗಳಿಗೆ ಏನ್ ನೆಕ್ಸ್ಟ್ ಫ್ಯೂಚರ್ ಏನಿರ್ಬೇಕು ಅನ್ನೋದನ್ನ ನಾವ್ ಹೇಳ್ಕೊಡೋದಕ್ಕಿಂತ ಇವ್ರ ಇನ್ಸ್ಟಿಟ್ಯೂಟ್ ಇಂದ ಮಕ್ಳು ಕಲ್ತ್ಕೊಂಡು ನಾವು ನೆಕ್ಸ್ಟ್ ಸ್ಟೆಪ್ ನಾವ್ ಹೇಳ್ಕೊಡಕ್ ಈಸಿ ಆಗುತ್ತೆ ಮಕ್ಳಿಗೆ. ಇವ್ರ ಇನ್ಸ್ಟಿಟ್ಯೂಟ್ ಇಂದ ಕಲ್ತ್ಕೊಂಡ್ ಬಂದಿದಾರಲ್ಲ, ಸೊ ಹಂಗಾಗಿ ನಮಗ್ ಮನೆಯಲ್ಲಿ ಈಸಿ ಆಗುತ್ತೆ ಮಕ್ಳಿಗೆ ಹೇಳ್ಕೊಡೋದು. ನಮ್ಮ ಹೆಸರು ಸುಧಾ ಅಂತ.
ಒಟ್ಟಾರೆಯಾಗಿ ಹಾರ್ವರ್ಡ್ ಶಾಲೆಯು ಹೊಸ ವರ್ಷವನ್ನು ಸಂಭ್ರಮದ ಜೊತೆಗೆ ಸಂಸ್ಕಾರಯುತವಾಗಿ ಆಚರಿಸುವ ಮೂಲಕ ಸಮಾಜಕ್ಕೆ ಹೊಸ ಸಂದೇಶ ನೀಡಿದೆ.